ಭೂಸ್ವಾಧೀನದ್ದು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕ್ಷೇತ್ರ ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ, ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನೀವು ಬಂದು ಭೂಸ್ವಾಧೀನ ಪಡಿಸೋದಲ್ಲ. ಅಭಿವೃದ್ಧಿ ಆಗದೇ ಇರತಕ್ಕಂಥ ಜಿಲ್ಲೆಗಳಿದ್ದಾವೆ ಅನೇಕ ಜಿಲ್ಲೆಗಳು, ಅಲ್ಲಿ ಹೋಗಿ ನೀವು ಭೂಸ್ವಾಧೀನ ಪಡಿಸ್ಕೊಳ್ಳಿ. ಇಲ್ಲಿ ತುಂಬ ರೇಟ್ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ಅದೇ ನಂಬ್ಕೊಂಡಿರ್ತಕ್ಕಂಥ ಜನ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇದೆ, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಹೆಬ್ಬಗೋಡಿ ಇದೆ, ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬೊಮ್ಮಸಂದ್ರ ಇದೆ, ಅತ್ತಿಬೆಲೆ ಇದೆ, ಇವೆಲ್ಲನೂ ಕೂಡ ನಮ್ಮಲ್ಲೇ ಇದೆ. ಮತ್ತು ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡು, ಇವತ್ತು ಹೌಸಿಂಗ್ ಬೋರ್ಡು ಕೂಡ ಸೂರ್ಯ ಸಿಟಿ 1, 2, 3, 4 ನಮ್ಮಲ್ಲೇ ಇದೆ. ಪೆರಿಫೆರಲ್ ರಿಂಗ್ ರೋಡ್ಗೂ ನೀವು ಅಕ್ವಿಸಿಷನ್ ಮಾಡಿದ್ದೀರಿ, ಅದೇ ಥರ STRR road ಕೂಡ ಅಕ್ವಿಸಿಷನ್ ಮಾಡಿದಿರಿ. ಇವೆಲ್ಲನೂ ಕೂಡ ನಮ್ಮಲ್ಲಿ ರೈತರು ಇರಬೇಕೋ ಬೇಡ, ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನು ಅಕ್ವಿಸಿಷನ್ ಮಾಡಿದಿರಿ ಅದನ್ನು ನೀವು ವಾಪಸ್ ತಗೋಬೇಕು ಅಂತೇಳಿ ಮೊನ್ನೆ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿದ್ದರು. ಮುಖ್ಯಮಂತ್ರಿಗಳು ಕೂಡ ಒಂದು ಸಭೆಯನ್ನು ಕರಿತೀನಿ, ಅಧಿಕಾರಿಗಳ ಸಭೆ ಕರೆದು ಅದರಲ್ಲಿ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳನ್ನ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಆಗಬಾರ್ದು ಅಂತೇಳಿ ನಾನು ಮನವಿ ಮಾಡಿದ್ದೇನೆ. ಇದೆಲ್ಲನೂ ಕೂಡ ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ಸೇರುವಂಥ ಒಂದು ಕಾರ್ಯಕ್ರಮಗಳು. ಇವತ್ತು ಆನೇಕಲ್ಗೆ ಕಾವೇರಿ ನೀರಿರಲಿಲ್ಲ, ನಿಮಗೆ ಗೊತ್ತಿದೆ. ಕಾವೇರಿ ನೀರು ಇವತ್ತು ಆನೇಕಲ್ಗೆ ಬರ್ತಾ ಇದೆ, ಎಷ್ಟೋ ಸಮಸ್ಯೆ ಬಗೆಹರಿದಿದೆ. ಮತ್ತು ನಮ್ಮ ಇಡೀ ಆನೇಕಲ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಜಿಗಣಿ ಹೋಬಳಿ ಸೇರಿ ಇಡೀ ಆನೇಕಲ್ಗೆನೇನೆ ಈಗಾಗಲೇ ಸುಮಾರು 700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಮೊನ್ನೆ ಒಂದು ವರ್ಷದ ಹಿಂದ್ಗಡೆನೇ MP election ಆಗೋದಕ್ಕೆ ಮುಂಚೆನೇ ನಮ್ಮ ಮಾನ್ಯ DK ಸುರೇಶ್ರವರು ನಾವು ಇದ್ದಂಥ ಸಂದರ್ಭದಲ್ಲಿ ಕಾವೇರಿ ವಾಟರ್ದು ಕೂಡ ಅಪ್ರೂವಲ್ ಮಾಡಿಸಿದ್ದೀವಿ. ಕಾವೇರಿ ವಾಟರ್ ಕೂಡ ಅಪ್ರೂವಲ್ ಆಗಿದೆ. ಅದು ಇವತ್ತು 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ, ಅದೇನು ಕ್ರಿಕೆಟ್ ಒಂದೇ ಅಲ್ಲ, ಕ್ರಿಕೆಟ್ ಬಂದು 90,000 1 ಲಕ್ಷ ಜನ ಕುತ್ಕೊಳ್ಳೋಣ ಕ್ರಿಕೆಟು, ಮತ್ತು ಅದರಲ್ಲಿ ಫುಟ್ಬಾಲು, ವಾಲಿಬಾಲು, ಆಮೇಲೆ ಹಾಕಿ ಏನೇನಿದೆಯೋ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಥ್ಲೆಟಿಕ್ಸು ಎಲ್ಲದಕ್ಕೂ ಸೇರಿ ಇವತ್ತು 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡ್ ಜಾಗದಲ್ಲಿ ಇವತ್ತು ಆಗ್ತಾಯಿದೆ. ಒಟ್ಟಾರೆಯಾಗಿ ಅದು 80 ಎಕರೆ ಅಂತ ಇದ್ದರೆ ಇನ್ನೂ 20 ಎಕರೆ ಎಕ್ಸ್ಟ್ರಾ ಬೇಕಾಗ್ತದೆ, 100 ಎಕರೆ ಆಗ್ಬೋದು ಒಟ್ಟಾರೆ. ಅತಿಬೇಲೆವರೆಗೂ ಅಲ್ಲ, ಮತ್ತು ಗೊಟ್ಟಿಗೆರೆಯಿಂದ ಬನ್ನೇರುಘಟ್ಟ, ಬನ್ನೇರುಘಟ್ಟ ಜಿಗಣಿ, ಜಿಗಣಿಯಿಂದ ಅಂತಾರಾಷ್ಟ್ರೀಯ ಕ್ರೀಡಾಂಗಣದವರೆಗೂ, ಅಲ್ಲಿಂದ ಮತ್ತೆ ಲಿಂಕ್ ಕೊಡೋಣ ಅಂತ ಎಲ್ಲಿಗೆ ಹೊಸೂರವರೆಗೂ ಹೋಗೋ ಅಲ್ಲ, ಅತ್ತಿಬೆಲೆವರೆಗೂ ಹೋಗುತ್ತೋ ಅಲ್ಲ ಚಂದಾಪುರದವರೆಗೂ ಹೋಗುತ್ತೋ ಅದು ಕಂಟಿನ್ಯೂಷನ್ ಆದಾಗ ಅದು ಲಿಂಕ್ ಕೊಡೋಣ ಅಂತ ಅವರೇ ಹೇಳಿದ್ದಾರೆ. ಅದು ಒಂದೇ ಸಾರಿ ಆಗೋದಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಆಗ್ತಾ ಹೋಗ್ತದೆ. ರಸ್ತೆಗಳಿಗೆ ಈಗಾಗಲೇ ಕೆಲವೊಂದು ಕಡೆಗೆಲ್ಲ ನಾನು ರಸ್ತೆಗಳು ಹಳ್ಳಗಳು ಬಿದ್ದಿರೋದು ಚೆನ್ನಾಗಿ ಗೊತ್ತಿದೆ ನಮಗೆ. ಸರ್ಕಾರನೂ ಕೂಡ ಮೊನ್ನೆ 50 ಕೋಟಿ ರೂಪಾಯಿ ಕೊಟ್ಟಿದೆ. ಒಂದಷ್ಟಷ್ಟು ಹಂತ ಹಂತವಾಗಿ ಹಂತ ಹಂತವಾಗಿ ಈ ರಸ್ತೆಗಳನ್ನು ಒಂದೇ ಸಾರಿ ಮಾಡಲಿಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಈ ಒಂದು ವರ್ಷ 2 ವರ್ಷದೊಳಗಡೆ ಮುಗಿಸ್ತೀವಿ. ಹೌದು, ಹೌದು, ನಾನು ಸದನದಲ್ಲಿ ಸುಮಾರು ಈಗ ಬೊಮ್ಮಸಂದ್ರದವರೆಗೂ ಇವತ್ತು ಇದಾಯಿತು. ಲಾಸ್ಟ್ ಟೈಮು ನಮ್ಮ ಸರ್ಕಾರದಲ್ಲಿ ಅದನ್ನು ಕೂಡ ನಮಗೆ ಕಂಟಿನ್ಯೂ, ನಮಗೆ ಯಾವುದೇ ಇದಿಲ್ಲ, ಏನು ಮೆಟ್ರೋ ರೈಲಿಲ್ಲ, ನಮಗೆ ಮಾಡಿ ಅಂತೇಳಿದ್ವಿ. ಹೋದ ಸರಿ ನಮ್ಮ ಸರ್ಕಾರ ಇದ್ದಾಗಲೇ ಅದನ್ನು ನಮ್ಮ ಬೊಮ್ಮಸಂದ್ರದವರೆಗೂ ಕ್ರಮ ತೊಗೊಂಡಿದ್ದು. ಅದಾದಮೇಲೆ ಇವತ್ತು ಬೊಮ್ಮಸಂದ್ರದಿಂದ ಹೆಬ್ಬಗೋಡಿವರೆಗೂ, ಅದಾದಮೇಲೆ ನಾನು ಅದನ್ನು ಕೇಳಿದಾಗ ಇವತ್ತು 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ, ಅದೇನು ಕ್ರಿಕೆಟ್ ಒಂದೇ ಅಲ್ಲ, ಕ್ರಿಕೆಟ್ ಬಂದು 90,000 1 ಲಕ್ಷ ಜನ ಕುತ್ಕೊಳ್ಳೋಣ ಕ್ರಿಕೆಟು, ಮತ್ತು ಅದರಲ್ಲಿ ಫುಟ್ಬಾಲು, ವಾಲಿಬಾಲು, ಆಮೇಲೆ ಹಾಕಿ ಏನೇನಿದೆಯೋ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಥ್ಲೆಟಿಕ್ಸು ಎಲ್ಲದಕ್ಕೂ ಸೇರಿ ಇವತ್ತು 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡ್ ಜಾಗದಲ್ಲಿ ಇವತ್ತು ಆಗ್ತಾಯಿದೆ. ಒಟ್ಟಾರೆಯಾಗಿ ಅದು 80 ಎಕರೆ ಅಂತ ಇದ್ದರೆ ಇನ್ನೂ 20 ಎಕರೆ ಎಕ್ಸ್ಟ್ರಾ ಬೇಕಾಗ್ತದೆ, 100 ಎಕರೆ ಆಗ್ಬೋದು ಒಟ್ಟಾರೆ. ಅದು ನಮ್ಮ ಇದಕ್ಕೆ, ಅದು ನಮ್ಮ ಮೆಟ್ರೋಗೆ 87.5% ಒಟ್ಟಾರೆ 100 ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರೆ ಮೆಟ್ರೋಗೆ, ಅದರಲ್ಲಿ 87.5% ನಮ್ಮ ರಾಜ್ಯ ಸರ್ಕಾರದ ಹಣ ಮತ್ತು 13.5% ಹಣ ಕೇಂದ್ರ ಸರ್ಕಾರದ್ದು. ಈ ರೀತಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ನಾನು ಅದನ್ನು ನಮ್ಮ ಬೊಮ್ಮಸಂದ್ರದವರೆಗೂ ಆಗಿದೆ. ಇದು ಟ್ರಾಫಿಕ್ ಬೆಂಗಳೂರಿಗೆ ಆಗ್ತಾ ಇರೋದು ಎಲ್ಲಿಂದ ಅಂತ ಹೇಳಿದ್ರೆ, ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಜನಸಂದಣಿ ಜಾಸ್ತಿ ವೆಹಿಕಲ್ಸ್ ಬರ್ತಾ ಇರೋದ್ರಿಂದ ನಮಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಅದನ್ನು ನಾನು ಬೇಡಿಕೆ ಇಟ್ಟಿದ್ದೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿ ನಮಗೆ ಮೊನ್ನೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅತಿಬೇಲೆವರೆಗೂ ಅಲ್ಲ, ಮತ್ತು ಗೊಟ್ಟಿಗೆರೆಯಿಂದ ಬನ್ನೇರುಘಟ್ಟ, ಬನ್ನೇರುಘಟ್ಟ ಜಿಗಣಿ, ಜಿಗಣಿಯಿಂದ ಅಂತಾರಾಷ್ಟ್ರೀಯ ಕ್ರೀಡಾಂಗಣದವರೆಗೂ, ಅಲ್ಲಿಂದ ಮತ್ತೆ ಲಿಂಕ್ ಕೊಡೋಣ ಅಂತ, ಎಲ್ಲಿಗೆ ಹೊಸೂರವರೆಗೂ ಹೋಗೋ ಅಲ್ಲ, ಅತ್ತಿಬೆಲೆವರೆಗೂ ಹೋಗುತ್ತೋ ಅಲ್ಲ ಚಂದಾಪುರದವರೆಗೂ ಹೋಗುತ್ತೋ, ಅದು ಕಂಟಿನ್ಯೂಷನ್ ಆದಾಗ ಅದು ಲಿಂಕ್ ಕೊಡೋಣ ಅಂತ ಅವರೇ ಹೇಳಿದ್ದಾರೆ. ಅದು ಒಂದೇ ಸಾರಿ ಆಗೋದಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಆಗ್ತಾ ಹೋಗ್ತದೆ. ಅಂದರೆ ಇವಾಗ ನಾವು ಪಾಯ ಹಾಕಿಲ್ಲ ಅಂತ ಹೇಳಿದ್ರೆ ಬಿಲ್ಡಿಂಗ್ ಎಲ್ಲಿ ಕಟ್ಟೋಕ್ಕಾಗ್ತದೆ? ಅದಕ್ಕೋಸ್ಕರ ಇವಾಗ ನಾವು ಅದನ್ನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದೆಲ್ಲನೂ ಕೂಡ ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ಸೇರುವಂಥ ಒಂದು ಕಾರ್ಯಕ್ರಮಗಳು. ಇವತ್ತು ಆನೇಕಲ್ಗೆ ಕಾವೇರಿ ನೀರಿರಲಿಲ್ಲ, ನಿಮಗೆ ಗೊತ್ತಿದೆ. ಕಾವೇರಿ ನೀರು ಇವತ್ತು ಆನೇಕಲ್ಗೆ ಬರ್ತಾ ಇದೆ, ಎಷ್ಟೋ ಸಮಸ್ಯೆ ಬಗೆಹರಿದಿದೆ. ಮತ್ತು ನಮ್ಮ ಇಡೀ ಆನೇಕಲ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಜಿಗಣಿ ಹೋಬಳಿ ಸೇರಿ ಇಡೀ ಆನೇಕಲ್ಗೆನೇ ಈಗಾಗಲೇ ಸುಮಾರು 700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಮೊನ್ನೆ ಒಂದು ವರ್ಷದ ಹಿಂದ್ಗಡೆನೇ MP election ಆಗೋದಕ್ಕೆ ಮುಂಚೆನೇ ನಮ್ಮ ಮಾನ್ಯ DK ಸುರೇಶ್ರವರು ನಾವು ಇದ್ದಂಥ ಸಂದರ್ಭದಲ್ಲಿ ಕಾವೇರಿ ವಾಟರ್ದು ಕೂಡ ಅಪ್ರೂವಲ್ ಮಾಡಿಸಿದ್ದೀವಿ. ಕಾವೇರಿ ವಾಟರ್ ಕೂಡ ಅಪ್ರೂವಲ್ ಆಗಿದೆ. ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿದೆ ಅಪ್ರೂವಲ್ ತೊಗೊಂಡು ಬರೋದಕ್ಕೆ. ಅದಿನ್ನೂ ಆ ಸೆಂಟ್ರಲ್ ಗೌರ್ಮೆಂಟ್ ಅವರು ಅಪ್ರೂವಲ್ ಕೊಟ್ಟಿಲ್ಲ. ಅದನ್ನು ಯಾವುದು ಸಂಬಂಧಪಟ್ಟಂಥ ಇಲಾಖೆ ಯಾವುದಿದೆ, ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಪರ್ಮಿಷನ್ ಸಿಕ್ಕಿದ್ರೆ ಇಡೀ ತಾಲೂಕಿಗೆ 700 ಕೋಟಿ ರೂಪಾಯಿ, ಇನ್ನೂ ಇವಾಗ ಜಾಸ್ತಿ ಆಗ್ಬೋದು, 1000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾವೇರಿ ನೀರು ನಮ್ಮ ಆನೇಕಲ್ ತಾಲೂಕು ಬರ್ತದೆ. ಇವತ್ತು ನಮ್ಮ ಸೆಂಟ್ರಲ್ ಗೌರ್ಮೆಂಟು ಕೂಡಲೇ ಅದನ್ನ ಪರ್ಮಿಷನ್ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ರಸ್ತೆಗಳಿಗೆ ಈಗಾಗಲೇ ಕೆಲವೊಂದು ಕಡೆಗೆಲ್ಲ ನಾನು ರಸ್ತೆಗಳು ಹಳ್ಳಗಳು ಬಿದ್ದಿರೋದು ಚೆನ್ನಾಗಿ ಗೊತ್ತಿದೆ ನಮಗೆ. ಸರ್ಕಾರನೂ ಕೂಡ ಮೊನ್ನೆ 50 ಕೋಟಿ ರೂಪಾಯಿ ಕೊಟ್ಟಿದೆ. ಒಂದು ಅಷ್ಟಷ್ಟು ಹಂತ ಹಂತವಾಗಿ ಹಂತ ಹಂತವಾಗಿ ಈ ರಸ್ತೆಗಳನ್ನು ಒಂದೇ ಸಾರಿ ಮಾಡಲಿಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಈ ಒಂದು ವರ್ಷ 2 ವರ್ಷದೊಳಗಡೆ ಮುಗಿಸ್ತೀವಿ. ಹೌದು, ಭೂಸ್ವಾಧೀನದ್ದು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕ್ಷೇತ್ರ ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ. ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನೀವು ಬಂದು ಭೂಸ್ವಾಧೀನ ಪಡಿಸೋದಲ್ಲ. ಅಭಿವೃದ್ಧಿ ಆಗದೇ ಇರತಕ್ಕಂಥ ಜಿಲ್ಲೆಗಳಿದ್ದಾವೆ ಅನೇಕ ಜಿಲ್ಲೆಗಳು, ಅಲ್ಲಿ ಹೋಗಿ ನೀವು ಭೂಸ್ವಾಧೀನ ಪಡಿಸ್ಕೊಳ್ಳಿ. ಇಲ್ಲಿ ತುಂಬ ರೇಟ್ ಇದೆ, ರೈತರಿಗೆ ತೊಂದರೆ ಆಗ್ತಾಯಿದೆ, ಅದೇ ನಂಬ್ಕೊಂಡಿರ್ತಕ್ಕಂಥ ಜನ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇದೆ, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಹೆಬ್ಬಗೋಡಿ ಇದೆ, ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬೊಮ್ಮಸಂದ್ರ ಇದೆ, ಅತ್ತಿಬೆಲೆ ಇದೆ, ಇವೆಲ್ಲನೂ ಕೂಡ ನಮ್ಮಲ್ಲೇ ಇದೆ. ಮತ್ತು ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡು, ಇವತ್ತು ಹೌಸಿಂಗ್ ಬೋರ್ಡು ಕೂಡ ಸೂರ್ಯ ಸಿಟಿ 1, 2, 3, 4 ನಮ್ಮಲ್ಲೇ ಇದೆ. ಪೆರಿಫೆರಲ್ ರಿಂಗ್ ರೋಡ್ಗೆ ನೀವು ಅಕ್ವಿಸಿಷನ್ ಮಾಡಿದಿರಿ. ಅದೇ ಥರ STRR road ಕೂಡ ಅಕ್ವಿಸಿಷನ್ ಮಾಡಿದಿರಿ. ಇವೆಲ್ಲನೂ ಕೂಡ ನಮ್ಮಲ್ಲಿ ರೈತರು ಇರಬೇಕೋ ಬೇಡ, ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನು ಅಕ್ವಿಸಿಷನ್ ಮಾಡಿದಿರಿ ಅದನ್ನು ನೀವು ವಾಪಸ್ ತಗೋಬೇಕು ಅಂತೇಳಿ ಮೊನ್ನೆ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿದ್ದರು. ಮುಖ್ಯಮಂತ್ರಿಗಳು ಕೂಡ ಒಂದು ಸಭೆಯನ್ನು ಕರಿತೀನಿ, ಅಧಿಕಾರಿಗಳ ಸಭೆ ಕರೆದು ಅದರಲ್ಲಿ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳನ್ನ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಆಗಬಾರ್ದು ಅಂತೇಳಿ ನಾನು ಮನವಿ ಮಾಡಿದ್ದೇನೆ.